ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು. ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ನಡೆದ ಗಲಭೆ ಖಂಡಿಸಿ ಮಹಾಲಿಂಗಪುರ ನಗರದಲ್ಲಿ ಹಿಂದೂ ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದಲ್ಲಿ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ನಡೆದ ಗಲಭೆ ಖಂಡಿಸಿ ಪಟ್ಟಣದ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂ ಸಂಘಟನೆಗಳು ಮತ್ತು ಕಾರ್ಯಕರ್ತರು ಕೂಡಿ ಚೆನ್ನಮ್ಮ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಮುಧೋಳ್ ನಿಪ್ಪಾಣಿ ರಾಜ್ಯ ಹೆದ್ದಾರಿ ರಸ್ತೆ ತಡೆದು ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡಿದರು. ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ನಡೆದ ಕೋಮು ಗಲಭೆ, ಪೆಟ್ರೋಲ್ ಬಾಂಬ್, ಕಲ್ಲು ತೂರಾಟ, ಚಪ್ಪಲಿಗಳಿಂದ ದಾಳಿ ಮಾಡಿದ ಮತಾಂತರ ದುಷ್ಕೃತ್ಯವನ್ನು ಆಕಸ್ಮಿಕ ಎಂದು ಹೇಳಿದರು. ನಮ್ಮ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಗೃಹ ಸಚಿವ ಆಗಿದ್ದೇ ಒಂದು ಆಕಸ್ಮಿಕ ಅಂದ. ಇದನ್ನು ಖಂಡಿಸದೆ ಪೊಲೀಸರನ್ನು ಬಳಸಿ ಹಿಂದೂಗಳ ಕಾರ್ಯಕರ್ತರನ್ನು ಮತ್ತು ಗಣಪತಿ ಬಂಧಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಗಣಪತಿಯ ಶಾಪ ನಿಮಗೆ ತಟ್ಟಲ್ಲದೆ ಹಿಂದೂ ದೇವರಿಗೆ ಈ ರೀತಿ ಮಾಡುವುದು ಸರಿಯಲ್ಲ. ರಾಜ್ಯ ಸರ್ಕಾರ ಹಿಂದೂ ವಿರೋಧಿ. ಮುಂದಿನ ದಿನಮಾನದ ಸಿದ್ದರಾಮಯ್ಯನವರು ಪೊಲೀಸ್ ಅತಿಥಿಯಾಗಿ ಹೋಗುವುದು ಶತಸಿದ್ಧ ಎಂದು ಹೇಳಿದ ಪುರಸಭೆ ಸದಸ್ಯರು ಶ್ರೀ ರವಿ ಜವಳಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಹಾಲಿಂಗಪುರ ನಗರದ ಹಿಂದೂ ಕಾರ್ಯಕರ್ತರು, ವಿವಿಧ ಸಂಘಟನೆಗಳು, ಯುವಕರು, ಮುಖಂಡರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋರ್, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ನಾವು ಮನೆಯ ಪಕ್ಕದಲ್ಲಿ ದೇವರ ಕೋಲೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನಾವು ಗಣೇಶನನ್ನ, ಕೃಷ್ಣನನ್ನ, ರಾಮನನ್ನ ಪೂಜೆ ಮಾಡ್ತೇವೆ. ಇವರು ಆಜಾನಲ್ಲಿ ಕೂಗಿದ್ರು ಕೂಡ, ಆಜಾನಲ್ಲಿ 5 ಸಾರಿ ಕೂಗಿದ್ರು ಕೂಡ ನಾವು ಸುಮ್ಮನೆ ಇರ್ತೀವಿ. ಯಾಕಂದ್ರೆ ಹಿಂದೂಗಳು ಸಹಿಷ್ಣುರು. ಈ ರೀತಿ ನಮ್ಮ ದೌರ್ಬಲ್ಯವನ್ನ ನೀವು ದೌರ್ಬಲ್ಯ ಅಂತೇಳಿ ತಿಳ್ಕೊಂಡ್ರೆ, ನಾವು ಸುಮ್ಮನೆ ಇರೋದನ್ನ ನೀವು ದೌರ್ಬಲ್ಯ ಅಂತೇಳಿ ತಿಳ್ಕೊಂಡ್ರೆ ಅದು ನಿಮ್ದು ತಪ್ಪು. ನಾವು ಈ ಮೂಲಕ ಹೇಳ್ತೇವೆ, ಎಂದು ಮಲಗಿದ್ರೆ ಕುಂಭಕರ್ಣ, ಎದ್ರೆ ಆಂಜನೇಯ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೇನೆ. ನಾನು ನೇರವಾಗಿ ಪೊಲೀಸ್ ಇಲಾಖೆಗೆ ಆರೋಪ ಮಾಡ್ತೇನೆ. ಯಾಕೆ ಏನು ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಇಲಾಖೆಗಳನ್ನ ಮಾಡ್ಕೊಂಡಿದ್ದೀರಾ, ಗುಪ್ತಚರ ಇಲಾಖೆ, ಆ ಇಲಾಖೆ, ಈ ಇಲಾಖೆ ಮಾಡ್ಕೊಂಡಿದ್ದೀರಾ. ಅವೆಲ್ಲ ಏನ್ ಮಾಡ್ತಿದ್ವು? ಏನು ಸಡನ್ ಆಗಿ ಆಗಿರುವಂತದಲ್ಲ. ಪೆಟ್ರೋಲ್ ಪಂಪ್ ತಯಾರು ಮಾಡ್ಬೇಕಾದ್ರೆ ಈ ಗುಪ್ತಚರ ಇಲಾಖೆ ಏನ್ ಮಾಡ್ತಿತ್ತು?
ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಮಂಡ್ಯ ಜಿಲ್ಲೆಯ ನಾಗಮಂಗಲ ಪಟ್ಟಣದಲ್ಲಿ ಗಣೇಶ ವಿಸರ್ಜನೆಯ ಮೆರವಣಿಗೆಯ ಮೇಲೆ ಮತಾಂಧ ಶಕ್ತಿಗಳು ದಾಳಿಯನ್ನ ಮಾಡಿದ್ದಾರೆ. ಕಲ್ಲನ್ನು ಎಸೆದಿದ್ದಾರೆ, ಚಪ್ಪಲಿಯನ್ನು ಎಸೆದಿದ್ದಾರೆ.
ಪೆಟ್ರೋಲ್ ಬಾಂಬ್ಗಳನ್ನ ಕೂಡ ಎಸೆದಿದ್ದಾರೆ. ಆದ್ರೆ ದುರ್ದೈವ, ನಮ್ಮ ಕರ್ನಾಟಕದ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಪರಮೇಶ್ವರ್ ಅವರು ಹೇಳ್ತಾರೆ, ಆಕಸ್ಮಿಕವಾಗಿ ನಡೆದಿದೆ, ಆಕಸ್ಮಿಕವಾಗಿ ನಡೆದಿದೆ ಅಂತ ಹೇಳ್ತಾರೆ. ಆಕಸ್ಮಿಕವಾಗಿ ಪೆಟ್ರೋಲ್ ಬಾಂಬ್ ಅನ್ನ ತಯಾರಿಕೆ ಮಾಡಕ್ ಬರೋದಿಲ್ಲ. ಪೆಟ್ರೋಲ್ ಬಾಂಬ್ ತಯಾರು ಮಾಡ್ಲಿಕ್ಕೆ ಅದಕ್ಕೆ ಆದಂತ ನಿಯಮ ಇದೆ. ಅದಕ್ಕೆ 10-20 ನಿಮಿಷ ಟೈಮ್ ಬೇಕು. ಆಕಸ್ಮಿಕವಾಗಿ ನಡೆದೇ ಇಲ್ಲ ಅದು. ಆಕಸ್ಮಿಕವಾಗಿ ಅವರು ಗೃಹ ಸಚಿವರಾಗಿದ್ದಾರೆ ವಿನಾ ಆ ಘಟನೆ ಆಕಸ್ಮಿಕವಾಗಿ ನಡೆದಿಲ್ಲ. ಅರಬ್ ರಾಷ್ಟ್ರದಲ್ಲಿ, ಅರಬ್ ಕಂಟ್ರಿಗಳಲ್ಲಿ ಹುಟ್ಟಿದಂತ ಇಸ್ಲಾಂಗೆ ಭಾರತಕ್ಕೆ ಬಂದ ತಕ್ಷಣ ಇಟ್ಟಿಗೆ ಮತ್ತು ಸಿಮೆಂಟ್ ಅನ್ನ ಕೊಟ್ಟು ಅವರಿಗೆ ಅನುಕೂಲ ಮಾಡಿಕೊಟ್ಟವರು ನಾವು. ವ್ಯಾಟಿಕನ್ ಅಲ್ಲಿ ಹುಟ್ಟಿದಂತ ಕ್ರಿಶ್ಚಿಯಾನಿಟಿಗೆ ಇಲ್ಲಿ ಚರ್ಚ್ ಕಟ್ಟಲಿಕ್ಕೆ ಸಿಮೆಂಟ್ ಮತ್ತು ಕಲ್ಲು ಇಟ್ಟಂಗಿಯನ್ನ ಕೊಟ್ಟವರು ನಾವು. ನಾವು ಸಹಿಷ್ಣುಗಳಿದ್ದೀವಿ. ಇಲ್ಲಿ ಮೊಹರಂ ಆದ್ರೆ ನಮ್ಮ ಮನೆಗಳಿಂದಲೇ ಮಾದೇಲಿ ಬಾಣವಾಗಿ ಹೋಗುತ್ತೆ, ಎಡೆಯಾಗಿ ಹೋಗುತ್ತೆ. ಪ್ರತಿ ವರ್ಷ ಪ್ರತಿ ದಿನ ಅವರನ್ನು ಸಹಿಸ್ಕೋತೀವಿ. ಆದ್ರೆ ವರ್ಷಕ್ಕೆ 5 ದಿನ 7 ದಿನ ಕೂರುವಂತ ಗಣಪತಿಯ ಆ ಹಬ್ಬವನ್ನ ಅವ್ರಿಗೆ ಸಹಿಸ್ಕೊಳಕ್ ಆಗೋದಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಏನು ತಾಲಿಬಾನ್ ಆಡಳಿತ ಇದೆಯೋ, ಏನು ಸಿದ್ದರಾಮಯ್ಯನವರ ಆಡಳಿತ ಇದೆಯೋ, ನನಗೆ ಅನಿಸ್ತಾ ಇದೆ ಇವರು ಮೂಡ ಹಗರಣ, ಇವರು ವಾಲ್ಮೀಕಿ ಹಗರಣವನ್ನ ಮುಚ್ಚಿ ಹಾಕಬೇಕು, ಅದನ್ನ ಆ ರೂಟ್ ಅನ್ನ ಚೇಂಜ್ ಮಾಡ್ಬೇಕು, ಜನರ ದಿಕ್ಕನ್ನ ತಪ್ಪಿಸಬೇಕು ಅಂತ ಹೇಳಿ ಗಣಪತಿಯ ಮೇಲೆ ದಾಳಿಯನ್ನ ಮಾಡಿಸಿದ್ದಾರೆ. ಪೊಲೀಸ್ ಇಲಾಖೆ ಅವರ ಕಂಟ್ರೋಲ್ ನಲ್ಲಿದೆ. ಪೊಲೀಸ್ ಇಲಾಖೆ ಅವರ ಗಣಪತಿಯನ್ನ, ನಮ್ಮ ಗಣಪತಿಯನ್ನ ಬಂಧಿಸಿ ತಮ್ಮ ಪೊಲೀಸ್ ವಾಹನದಲ್ಲಿ ಬಂಧಿಸಿಟ್ಟುಕೊಳ್ಳುತ್ತೆ. ಆ ಗಣಪತಿಯ ಶಾಪ ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ತಟ್ಟುತ್ತೆ. ಮುಂದಿನ ದಿನಮಾನಗಳಲ್ಲಿ ಇದೇ ಕಾಂಗ್ರೆಸ್ಸಿನ ಅನೇಕ MLA, ಅನೇಕ ಮಿನಿಸ್ಟರ್ಗಳು ಅದೇ ಪೊಲೀಸ್ ವಾಹನದಲ್ಲಿ ಕೂರಬೇಕಾಗತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಬಂಧುಗಳೇ, 80% ಇದೀವಿ ನಾವು. 80% ಇದ್ರೇನೆ ಈ ನಮನಿ. ಅಕಸ್ಮಾತ್ ಅವ್ರು 80 ಆಗಿ ನಾವು 20 ಆದ್ರೆ ನಮ್ಮ ಗತಿ ಏನಾಗುತ್ತೆ ಅಂತ ವಿಚಾರ ಮಾಡ್ರಿ. ಹಾಗಾಗಿ ಈ ಹೋರಾಟಕ್ಕೆ ತಾವೆಲ್ಲ ಬಂದಿದ್ದೀರಿ, ನಾ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಒಂದ್ಸಾರಿ ಎಲ್ಲರೂ ಜೋರಾಗಿ ಧಿಕ್ಕಾರವನ್ನು ಕೂಗಿ ಈ ಪ್ರತಿಭಟನೆಯನ್ನು ಮುಕ್ತಾಯ ಮಾಡೋದಿದೆ. ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗಣಪತಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.